ಹಾಯ್ ಹಲೋ ನಮಸ್ಕಾರ, welcome back to my YouTube channel guys. Last ನಾನೊಂದು ವಿಡಿಯೋ ಹಾಕಿದ್ದೆ ಸಾಂಪ್ರದಾಯಿಕವಾಗಿ ಅರಶಿನ ಶಾಸ್ತ್ರ ನನ್ನ ತಂಗಿ ಮದುವೆಗೆ ಅಂತ ಹೇಳಿ. ಸೊ ಇವತ್ತು ಅದು ಕಂಟಿನ್ಯೂಡ್ ವ್ಲಾಗ್ನ ನಾನು ಹಾಕ್ತಾ ಇದ್ದೀನಿ. ಸೊ ಚೌಟ್ರಿಗೆ ನಾವು ಹೊರಡೋಕ್ಕೆ ಮುಂಚೆ ಇಲ್ಲಿ ಹಸೆ ಹೊಚ್ಚೋದು ಅಂತ ಹೇಳ್ತಾರೆ ನಮ್ಮಲ್ಲಿ. ಕುಂಡ್ರುಸಿ ಆರತಿ ಮಾಡಿಬಿಟ್ಟು ಕಳಸನ ಜೊತೆಲಿ ಕರ್ಕೊಂಡು ಹೋಗೋದು. ಸೊ ಹಸೆ ಹೊಚ್ಚೋ ಕಾರ್ಯಕ್ರಮ ನಡೀತಾ ಇದೆ. ಇದಾದಮೇಲೆ ನೆಕ್ಸ್ಟು ನಮ್ಮ ವಾಹನಗಳಲ್ಲಿ ನಾವು ಚಲಾಯಿಸ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಮದುವೆ ಮಂಟಪಕ್ಕೆ, ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಸೊ ಹೌಸ್ the ಜೋಶ್ ನೋಡಿ ನೀವೇ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ ಅದು ಯಾವ ಥರ ಇತ್ತು ಆ ಮೊಮೆಂಟ್ಸ್ ಅಂತ. ಸೊ ತುಂಬ ಚೆನ್ನಾಗಿತ್ತು. ರೋಡಲ್ಲೂ ಕೂಡ ನಾವು ಒಂದೊಂದು ಶಾರ್ಟ್ಸ್ನ ತಗೊತಿದ್ದಿದ್ದು, ನಿಲ್ಲಿಸಿ ಫೋಟೋಸ್ ತಗೊತಿದ್ದಿದ್ದು ಎಲ್ಲ ಚೆನ್ನಾಗಿತ್ತು. ಸೊ ಫೈನಲಿ ಚೌಟ್ರಿ ರೀಚ್ ಆದ್ವಿ. ಸೊ ನೋಡಿ ರಿಸೆಪ್ಷನ್ ಹಾಲ್ ಈ ರೀತಿಯಾಗಿದೆ ಆ್ಯಂಡ್ ಇಳೆಶಾಸ್ತ್ರಕ್ಕೆ ರೆಡಿ ಆಯಿತು. ಸೊ ನನ್ನ ಔಟ್ಲುಕ್ ಕೂಡ ಈ ರೀತಿಯಾಗಿ ನಾನು ರೆಡಿಯಾಗಿದ್ದೀನಿ ಇಳೆಶಾಸ್ತ್ರಕ್ಕೆ. ಸೊ ಕಮೆಂಟ್ ಮಾಡಿ ನಾನು ಯಾವ್ಯಾವ ಥರ ರೆಡಿಯಾಗಿರೋದ್ರಲ್ಲಿ ಚೆನ್ನಾಗಿದೆ ಅಂತ. ಇದು ಫಸ್ಟ್ ಲುಕ್ಕು ಇಳೆಶಾಸ್ತ್ರದ್ದು. ಸೊ ಇಳೆಶಾಸ್ತ್ರ ಆದಮೇಲೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಸೊ ನನ್ನ ತಂಗಿ ಮತ್ತು ನನ್ನ ಮೈದ್ನ ಈ ರೀತಿಯಾಗಿ ರೆಡಿಯಾಗಿದ್ದಾರೆ. ಕ್ಯೂಟೆಸ್ಟ್ ಪೇರ್ ಅಲ್ವಾ? ಸೊ ನೋಡಿ ಎಷ್ಟು ಚೆನ್ನಾಗಿದೆ. ರಿಸೆಪ್ಷನ್ ಮುಗಿಯೋ ಅಷ್ಟರಲ್ಲಿ ನೈಟ್ ಹನ್ನೊಂದುವರೆ ಆಗಿತ್ತು. ಸೊ ಹಾಗಾಗಿ ನಮಗೆಲ್ಲ ಶಾಸ್ತ್ರಗಳು ಮಾಡೋದಕ್ಕೂ ತುಂಬ ತಡ ಆಗೋಯಿತು. ಸೊ ಬೇಗ ಬೇಗ ಜನ ಜಾಸ್ತಿ ಇದ್ದಿದ್ದರಿಂದ ಬೇಗ ಮುಗಿಲಿಲ್ಲ. ಸೊ ಹಂಗಾಗಿ ಎಲ್ಲ ಶಾಸ್ತ್ರಗಳು ಲೇಟ್ ಆಯಿತು. ಇದು ಸೆಕೆಂಡ್ ಲುಕ್ ಆಗಿದೆ ನನ್ನ ರಿಸೆಪ್ಷನ್ನಲ್ಲಿ ಲೆಹೆಂಗ ಹಾಕ್ಕೊಂಡಿರೋದು. ರಿಸೆಪ್ಷನ್ ಎಲ್ಲ ಮುಗಿದ್ಮೇಲೆ ಅರಶಿನ ಶಾಸ್ತ್ರ ಮಾಡೋದಕ್ಕೆ ಮತ್ತು ಬಳೆ ಶಾಸ್ತ್ರ ಮಾಡೋಕ್ಕೆ ಅಂತ ಕುತ್ಕೊಂಡೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಫಸ್ಟು ಬಳೆ ಶಾಸ್ತ್ರ ಆಗಿಬಿಡಲಿ ಅಂತ. ಸೊ ಬ್ರೈಡ್ ರೆಡಿ ಆಗ್ತಿತ್ತು. ಸೊ ಅಲ್ಲಿವರೆಗೂ ಕೂತ್ಕೊಂಡು ಒಂದಷ್ಟು ಶಾರ್ಟ್ಸ್ನ ತಗೊತಾ ಇದ್ವಿ, ಹರಟೆ ಮೆಲ್ಕು ಹಾಗೆ ಹರಟೆ ಮಾಡಿಕೊಂಡು ಮಾತಾಡಿಕೊಂಡು ಕೂತಿದ್ವಿ. ನೋಡಿ ಈ ರೀತಿಯಾಗಿ ಹೆಣ್ಮಕ್ಳು ಬಳೆಗೆ ಅಂತ ಕೂತಿದ್ದಾರೆ ಬಳೆ ಶಾಸ್ತ್ರಕ್ಕೆ. ಎಷ್ಟು ಖುಷಿ ಅಲ್ವಾ ಮದುವೆಲಿ ಬ ಮದುವೆ ಮನೇಲಿ ಬಳೆ ತೊಟ್ಕೊಳ್ಳೋದು ಅಂತಂದರೆ, ಅದರಲ್ಲೂ ಕೈ ತುಂಬ ಕರಿಬಳೆ ತೊಡೋದು ಅಂದರೆ ನನಗಂತೂ ತುಂಬಾ ಇಷ್ಟ. ಸೊ ನಾನು ಕೂಡ ಕೈ ತುಂಬ ಬಳೆ ಹಾಕ್ಸ್ಕೊಂಡಿದ್ದೆ. ಸೊ ತುಂಬ ಜನ ಕನ್ಫ್ಯೂಸ್ ಆದರೂ ಕೂಡ ಮದುವೆ ಹೆಣ್ಣು ಯಾರು ಅಂತ, ಯಾಕೆಂದರೆ ಅವಳು ಕೈ ತುಂಬ ಬಳೆ, ನಾನು ಕೈ ತುಂಬ ಬಳೆ, ಆ್ಯಂಡ್ ಇಬ್ಬರದು ಸಿಮಿಲರ್ ಇದೆ ಲುಕ್ಕು. ಸೊ ಹಾಗಾಗಿ ನಿಮಗೂ ಹಾಗೆ ಅನ್ಸುತ್ತಾ ನೋಡಿ. ನನ್ನ ಇದು ನನ್ನ ಹಬ್ಬಿ ಮತ್ತು ನಾನು ಕೋಂಬದಲ್ಲಿ ಹಾಕ್ಕೊಂಡಿರೋದು ಒಂದೇ ಥರ. ಬಟ್ ನನ್ನ ಮಕ್ಕಳಿಗೆ ಕಾಂಬಿನೇಷನ್ ವರ್ಕ್ ಆಗಲಿಲ್ಲ. ಇದು ನನ್ನ ಅಪ್ಪ ಮತ್ತು ನನ್ನ ಅಮ್ಮ ಇವರು.
ನಮ್ಮ ಆಂಟಿ ಕೂತ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಬಳೆ ಶಾಸ್ತ್ರಕ್ಕೆ ಲೇಟ್ ಆಯಿತು, ಇವ್ರು ಎಷ್ಟೊತ್ತಾದರೂ ಬರಲಿಲ್ಲ ಅಂತ ಆ ಸಣ್ಣ ಗ್ಯಾಪಲ್ಲೇ ನಿದ್ದೆ ಮಾಡ್ತಿದ್ದಾರೆ. ಎಷ್ಟು ಕ್ಯೂಟ್ ಅಲ್ಲ, ಸೊ ಇನ್ನೋಸೆಂಟ್. ಅರಿಶಿನ ಶಾಸ್ತ್ರಕ್ಕೆ ಬಳೆ ಶಾಸ್ತ್ರ ಮುಗೀತು. ಸೊ ಅರಿಶಿನ ಶಾಸ್ತ್ರಕ್ಕೆ ಇದು ಐನವರು ಕೈಗೆ ಕಂಕಣ ಕಟ್ತಾ ಇದ್ದಾರೆ. ಅರಿಶಿನ ಶಾಸ್ತ್ರ ಎಲ್ಲ ಆಗಿ ನಾವು ಬೆಳಗ್ಗೆ ನಾವು ನೈಟ್ ಮಲ್ಕೊಳ್ಳೋಕೆ ಹೋದಾಗಲೇ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿತ್ತು. ಸ್ನಾನ ಎಲ್ಲ ಮುಗಿಸಿ ಹೋದಾಗ ಮತ್ತು ಫೈವ್ ಓ ಕ್ಲಾಕಿಗಲ್ಲೇ ಮೇಕಪ್ ಆರ್ಟಿಸ್ಟ್ ಬಂದು ಎಬ್ಸಿದ್ರು. ಸೊ ಬನ್ನಿ ಮೇಕಪ್.
ಚಾಪೆ ನಿಂಗೇನಿಲ್ಲ ನೋಡಿ. ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ. ಎಲ್ಲಿಗೆ ಬರ್ಬೇಕು?
ಎಲ್ಲಿವರೆಗೂ ಕೇಳು ಕರೆಕ್ಟಾಗಿ.
ಸಾಕಾ?
ನಾನು ಆಡ್ಕೊಂಡೆ ಅಂತ ಕಣೆ.
ಎಲ್ಗೋಗ್ಬೇಕು ಹೇಳ ಅತ್ತೆ, ಫಸ್ಟ್ ಎಲ್ಲಿಗೋಗ್ಬೇಕು ಹೇಳತ್ತೆ.
ಇಲ್ಲ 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 ಇಲ್ಲ.
ಏ ಸಾಕು, ಇಲ್ಲಿ ಸಾಕು.
ಇಲ್ಲೇನಾ?
ನಿನ್ಕೊಳ್ಳಿ, ಆ ಕಡೆ
ಅರಿಶಿನ ಶಾಸ್ತ್ರ ಸಾಕು.
ಅಪ್ಪ ನವೇ ಆ ಬಿಡಪ್ಪ,
ತಿರುಗಿ. ಗುಬ್ಬಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬತ್ತೀರ ನೋಡಿ. ತಗೋ ಇಲ್ಲಿ ನೀರ್ ಹಾಕು, ಹಾಕ್ಬೇಕು ನೀರನ್ನು ಕೈಗೆ. ಅತ್ತ ನೀರ್ ಹಾಕು.
ನಾನು ಎತ್ತುತ್ತೀನಿ ಅಂದೆ, ಬೇಡ ಅಂದ್ಲು. ಎಲ್ಲಿ ಎತ್ತಾಕ್ಬಿಡ್ತೀನಿ ಬೆಳಗ್ಗೆ ಮದ್ವೆ ಕಣತ್ತೆ ನಂದು ಅಂತ.
ಸೂರ್ಯ ಆ ಕಡೆ ಪೂಜೆ ಮಾಡು ಅಷ್ಟೇ.
ಸೂರ್ಯ ಅಲ್ಲಿ ಮಿಣ ಮಿಣ ಅಂತಿಲ್ವಾ, ಕಾಣಲ್ಲನತ್ತೆ.
ಅಷ್ಟೇ, ಆ ಕಡೆ ಪೂಜೆ ಮಾಡು.
ತೇಜು ಈ ಕಡೆ ಬರ್ವಾ?
ನೀ ಮನೆಗಳಿಗೆ ಹೋಗ್ಬೇಡ, ಧರಣಿ ತರಕ್ ಹೋಗ್ತಾರೆ.
ಹ್ಞೂ, ಹಿಂಗೆ ಹೋಗ್ತೀನಿ.
ಈಗ ಅಷ್ಟೇ. ಪಂಚರ್ತಿ ಬೆಳಗುತ್ತೆ ಬಿಡು.
ನೋಡಮ್ಮ,
ಎಣ್ಣಿಗೆ ಬೆಳಗವ ನೀನು.
ಎಣ್ಣೆ ಬಿಡ್ಬೇಕಾ? ಬನ್ನಿ.
ಅವ್ರಿಗೂ ನಿದ್ದೆ ಬರ್ತಾವಲ್ಲ.
ಹಾಡು ಹೇಳತ್ತೆ.
ಒಳ್ಳೆ ಹುಡ್ಗನ್ ಕರ್ಸ್ಬಿಟ್ಟವ್ರು ಚಾಪೆ ಹಾಕಕ್ಕೆ ಎತ್ತಕ್ಕೆ.
ಮಂಗಳಾರತಿ ಬೆಳಗಿರಿ ನಮ್ಮಣ್ಣಮ್ಮಂಗೆ ಮಂಗ.
ಎತ್ಕೊಂಡ್ರಿ, ಎತ್ಕೊಂಡ್ಬಿಟ್ಟು
ಈಗಲೇ ಎತ್ಕೋಬೇಕಾ?
ಎತ್ಕೊಳ್ರಿ ಎತ್ಕೊಳ್ರಿ.
ಅಲ್ಲಿ ದೇವ್ರ ಹತ್ರ ಕೈ ಮುಗಿಸ್ಬಿಟ್ಟು ರೂಮ್ ತಗೊಂಡು.
ಮೆಟ್ಲವೇ ನವಿ, ಹುಷಾರು.
ಹ್ಮ್ ಹ್ಮ್
ಎತ್ಕೊಂಡು ಹೋಗ್ಬೇಕು ಇವನ್ನ.
ನಮ್ಗೆ ಯಾರು ನೋಡಿ ಈಗ ಮಾಡೇ ಇರ್ಲಿಲ್ಲ.
ನಂಗೂ ಈ ಶಾಸ್ತ್ರ ಮಾಡಿರ್ಲಿಲ್ಲ.
ಎತ್ಕೊಳ್ಳಿ ಹಾಕಿ ಶಾಸ್ತ್ರ.
ನೋಡಿ ಎಷ್ಟು ಚೆನ್ನಾಗಿ ವಿಡಿಯೋ ತೆಗಿತಾರೆ,
ಆಯ್ತು, ಸೂಪರ್. ಅಲ್ಲ, ಫೋಟೋ ತೆಗೆಸ್ಕೊಳವ ನಿಮ್ಮ ಮಾವನ್. ಯಾರಿಗುಂಟು ಯಾರಿಗಿಲ್ಲ,
ಎಷ್ಟು ಕಂಫರ್ಟ್ ಆಗಿ ಎತ್ತಿದ್ದಾರೆ ನೋಡು.
ಭಾರತ ಸೈಡಿ ಬರತ್ತೆ,
ಯಾರಿಗುಂಟು ಯಾರಿಗಿಲ್ಲ ನೋಡಿ.
ಸೈಡಿ ಬರತ್ತೆ ನೀನು.
ನನ್ನ ಕೆಡುತ್ತಾಳು.
ಚಾಪೆ ಹಾಕ್ಬಿಡಿಲ್ಲ ಅಂದ್ರೆ ಆಗುತ್ತ ಬಾವ? ಜಾರತ್ತೆ, ಹುಷಾರು.
ಬೆಳಗ್ಗೆ ಗಂಡು ಕಾಶಿ ಯಾತ್ರೆಗೆ ಹೋಗಿದೆ. ಸೊ ಅವ್ರನ್ನ ಕರ್ಕೊಂಬರೋಕೆ ಹೋಗ್ತಾ ಇರ್ಬೇಕಾದ್ರೆ ತೆಗೆದಿರೋ ಫೋಟೋ ಇದು. ನಂಗೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು ಈ ಫೋಟೋ. ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ನಮ್ಮ ಶಾಸ್ತ್ರ, ನಮ್ಮ ಸಂಪ್ರದಾಯಗಳು, ಏನೋ ಒಂಥರ ಖುಷಿ, ಏನೋ ಒಂಥರ ಸೆಲೆಬ್ರೇಷನ್ ಅಲ್ವಾ. ಸೊ ಇದಾದಮೇಲೆ ನೆಕ್ಸ್ಟು ಧಾರೆ ಮುಹೂರ್ತ. ಸೊ ತುಂಬ ಎಮೋಷ್ನಲ್ ಮೂಮೆಂಟ್ ಇದು, ಆನಂದ ಬಾಷ್ಪ ಅಂತಲೇ ಹೇಳ್ಬೋದು ಇದನ್ನು. ಎಮೋಷ್ನಲ್ ಅನ್ನೋದಕ್ಕಿಂತ ಖುಷಿಗೆ ಅಂತಲೇ ಹೇಳ್ಬೋದು. ಈ ಮದುವೆ ಮನೇಲಿ ನಾವು ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಫೋಟೋಗ್ರಾಫರ್ಸಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಸೊ ಬಿಟ್ಟು ತುದಿ ಕಣ್ಣು ತುದಿಲಿರೋದನ್ನು ಫೋಟೋ ಕ್ಯಾಪ್ಚರ್ ಮಾಡಿದರೆ, ಬಟ್ ಕೆಳಗೆ ಬರೋಕ್ಕೆ ಸಿಕ್ಕಿಲ್ಲ. ಸೊ ಫೈನಲಿ ನಮ್ಮ ನವ ಜೋಡಿಗಳಿಗೆ ಶುಭವಾಗಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ನೀವು ಕೂಡ ಆಶೀರ್ವಾದ ಮಾಡಿ ಅಲ್ಲಿಂದನೇ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲನ. ಸೊ ನೋಡಿ ಹೇಗಿದೆ ನಮ್ಮ ಕ್ಯೂಟ್ ಜೋಡಿ, Umashankar weds Aditi, Veena weds Shivu. So ಇಬ್ಬರದ್ದು pet name Veena ಮತ್ತು ಶಿವು, ಅವರ ಬರ್ತ್ ನೇಮು ಉಮಾಶಂಕರ್ ಹಾಗೆ ಅದಿತಿ. ಇದು ನನ್ನ ಮುಹೂರ್ತದ ಲುಕ್ಕು. ನನ್ನ ಫ್ಯಾಮಿಲಿ ಫುಲ್ಲು ನಾನು ಇದೇ ಥರ ಕಾಂಬೋನಲ್ಲಿ ಮಾಡಿದ್ದಿದ್ದು. ಅಂದರೆ ಚೆನ್ನಾಗಿರಲಿ, ಒಂದೇ ಕ ಒಂದೇ ಕಲರ್ ಕಾಂಬಿನೇಷನ್ ಇರಲಿ, ಫ್ಯಾಮಿಲಿ ಥೀಮ್ ಅಂತೇಳಿ. ಸೊ ಚೆನ್ನಾಗಿ ಮ್ಯಾಚ್ ಆಗಿದೆ ಅಲ್ವಾ. ಸೊ ನನ್ನ ಮಗಳದ್ದು ಸ್ವಲ್ಪ ಡಿಫ್ರೆಂಟ್ ಇತ್ತು, ಬಟ್ ಓಕೆ ಓಕೆ ನನಗೂ ಅವಳಿಗೂ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು. ಸೊ ನೋಡಿ ನೆಕ್ಸ್ಟ್ ಇದಾದಮೇಲೆ ಮನೇಲಿ ಹೊಸ್ಲು ಪೂಜೆ, ಅಂದರೆ ಬಾಗಿಲು ಪೂಜೆ ಮಾಡೋದಕ್ಕೆ ಅಂತ ಹೋದ್ವಿ ನಮ್ಮ ಶಿವು ಅವ್ರ ಮನೆಗೆ, ಅಂದರೆ ನನ್ನ ಮೈದ್ನವ್ರ ಮನೆಗೆ.
ಇಲ್ಲ
ಅಣ್ಣ ಎದ್ದೇಳೋ ಇಕ್ಕಟ್ಟಾಗತ್ತೆ, ಶ್ರೀಧರಣ್ಣ ಎದ್ದೇಳೋ ಇಕ್ಕಟ್ಟಾಗತ್ತೆ, ಎದ್ದೇಳು ಇಕ್ಕಟ್ಟಾಗತ್ತೆ.
ಅದಕ್ಕೆ ನಾಲ್ಕು ಗಂಟೆಗೆ ಬೇಡ, ಲೇಟ್ ಆಗೋಣ, ಇದಕ್ಕೆಲ್ಲ ಟೈಮ್ ಹಿಡಿಯುತ್ತೆ.
ಹಾ, ಆ ಟೈಮ್ ಹಿಂಗೆ ಯೂಸ್ ಮಾಡ್ಕೊಂಡದ್ದು.
ನೆಕ್ಸ್ಟ್ ಮಾಡ್ತಾರೆ ತಡಿ.
ಈಗ ಹೊಡಿಯೋಕ್ಕಾಗಲ್ಲ
ಸುಮ್ಮನೆ ಬಿಡು ಸಂಗೆ, ಅವ್ರ ಕಾಲು ತಕ್ಕೊಳ್ಳಿ. ಹಾ ಬಿಡು, ತಕ್ಕ ಕಾಲ.
ಮೂರ್ ಸಲ ಹಿಂಗನ್ನು.
ಹ್ಞೂ ಸಾಕು ಸಾಕು ಬಿಡು. ಹ್ಮ್, ತೆಗಿ. ಒಡೆ ನಿಧಾನಕ್ಕೆ ಅದು ಬುರ್ಕ ನೀಟಾಗಿ ದುರ್ಕವಾದಂಗೆ.
ಆ ಡೋರ್ ಓಪನ್ ಮಾಡ್ತ, ಅದು ಓಪನ್ ಮಾಡ್ಬೇಕಾ ಹಿಂದ್ಗಡೆದು?
ಅದು ಒಳಗಡೆ ಅಡಿಗೆ ಮನೆ ನೋಡು, ಒಳಗೆ ಇಟ್ಬೇಡ ಕಾಲ, ಅದ್ರ ಮೇಲೆ ಹಿಂಗ್ ಇಟ್ಕೊಂಡ್ಬಿಟ್ಟು ಉಗ್ಬೇಕು ಒಳಕ್ಕೆ. ಬಲಗಾಲ್ ಇಟ್ಕೊಂಡು ಉಗ್ಗು, ಬಲಗಾಲ್ ಇಟ್ಕೊಂಡು ಇದ್ರ ಮೇಲೆ ಇಕ್ಕು ಅಷ್ಟೇ. ಹಾ, ಹಂಗೆ ಅಷ್ಟೇ. ಹೋಗ್ಬಿಡ್ಬೇಕು ಅಲ್ಲಿ ಹಿಂದ್ಗಡೆ ಬಾಗಿಲು ತಕ ಹೋಗ್ಬೇಕು ನೋಡೋಣ.
ಇಲ್ಲಿಂದಲೇ ಹೋಗ್ಬೇಕು ಅಕ್ಕಿ.
ಬಗ್ಗೆ ಇಲ್ಲಿಂದಲೂ ಹೋಗ್ಬೇಕು ಅಲ್ಲಿವರೆಗೂ ಕಣೋ, ಇಲ್ಲಿಂದ ಹಂಗ್ ಹೋಗ್ಬೇಕು.
ಇಲ್ಲಿಂದ ದಾರಂಗೆ ಅಲ್ಲಿ ಹೋಗ್ಬಿಡ್ಬೇಕು.
ಹಂಗೆ ಸಾಕ ಮೂರ್ ಸಲ.
ಸಾಕು, ಮೂರ್ ಸತಿ ಆತಲ್ಲ.
ಒಂದ್ ನಿಮಿಷ. ನಿಮ್ಮ ಗಂಡನ ಹೆಸರನ್ನ ಅವ್ರಿಗೆ ಕೇಳ್ಬಿಟ್ಟು ಹೇಳ್ಬೇಕು.
ಹೇಳ್ಬಿಟ್ಟು ಹೇಳ್ಬೇಕಾ?
ನನಗೆ ಹೇಳ್ಬೇಕು. ನಿಮ್ ಗಂಡನ ಹೆಸರನ್ನ ಅವ್ರಿಗೆ ಕೇಳ್ಬಿಟ್ಟು ಹೇಳ್ಬೋದು ಅಂತ ನನಗೆ ಹೇಳ್ಬೇಕು.
ಹೇಳ್ಬೋದಾ? ಪರ್ಮಿಷನ್ ತಗೋಬೇಕು ಅಂತ.
ತೇಜು ಹೆಸರು ಕೇಳ್ತಾವನೆ ಅಂತ ಕೇಳ್ಬೇಕು. ಹೇಳ್ಬೇಕು.
ಕೇಳೋದಲ್ರಿ. ಹಾ.
ಪೆಟ್ಟಿ.
ಅವರು ಕೇಳಿ.
ಇವಾಗ ನಿಮ್ಮ ಹೆಂಡತಿ ಹೆಸರನ್ನ ಅವ್ರಿಗೆ ಕೇಳ್ಬಿಟ್ಟು ನೀವು ನನಗೆ ಹೇಳಿ.
ಏ, ಹೇಳ್ಬೋದಾ?
ಹೇಳ್ಬೋದಾ? ಹೇಳ್ಬೋದಾ?
ಹೇಳ್ಬೋದೇನ್ರಿ? ಹೇಳ್ಬೋದೇನ? ಹೇಳ್ಬೋದಂತ.
ಪೆಟ್ಟೆ.
ಚಿನ್ನಿ.
ಬಾಗಿಲು ಪೂಜೆ ಆದಮೇಲೆ ಸ್ಟ್ರೈಟಾಗಿ ದೇವ್ರ ಮನೆಗೆ ಬಂದು ದೇವ್ರ ಮನೇಲಿ ದೇವ್ರ ದೀಪ ಹಚ್ಚಿ ದೇವ್ರಿಗೆ ಪೂಜೆ ಮಾಡಿದ್ದಾದಮೇಲೆ ನೆಕ್ಸ್ಟು ಹಾಲು ಉಕ್ಸೋ ಶಾಸ್ತ್ರ, ಅಂದರೆ ಸ್ಟವ್ ಪೂಜೆ ಮಾಡಿ ಒಲೆ ಪೂಜೆ ಮಾಡಿ ಹಾಲು ಉಕ್ಸೋದು. ಸೊ ಹಾಲು ಉಕ್ಸಿದ್ದೆಲ್ಲ ಮುಗೀತು ಅಂದರೆ ಬಾಗಿಲು ಪೂಜೆ, ಮನೇನ ಸೊಸೆನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಕಂಪ್ಲೀಟ್ ಆಯಿತು ಅಂತ ನಮ್ಮ ಕಡೆ ಅದು ಒಂದು ವಾಡಿಕೆ. ಸೊ ಇವಾಗ ದೇವ್ರ ಪೂಜೆ ಆಗ್ತಾಯಿದೆ. ನೆಕ್ಸ್ಟ್ ದೇವ್ರ ಪೂಜೆ ಆದಮೇಲೆ ಸ್ಟವ್ ಪೂಜೆ, ದೀಪ ಪೂಜೆ ಎಲ್ಲ ಮಾಡಿ ಅಲ್ಲಿ ಹಾಲು ಉಕ್ಸೋ ಪೂಜೆ ನಡೆಯುತ್ತೆ. ಹಾಲು ಉಕ್ಸಿದಾದಮೇಲೆ ಸೀದಾ ಕರ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋಗ್ತೀವಿ. ಸೊ ಅಲ್ಲಿಗೆ ಅವತ್ತಿನ ಏನು ಚಂಚಿ ಹಿಂದಿರುಗಿಸೋದು ಅಂತ ಹೇಳಿ ಮಾಡ್ತೀವಿ, ಅದು ಕಂಪ್ಲೀಟ್ ಆಗುತ್ತೆ ಅವತ್ತಿಗೆ. ಸೊ ಎಷ್ಟು ಕ್ಯೂಟಾಗಿದೆ ನೋಡಿ.
ಪತ್ರೆ ಬೇಕಾ?
ಪಂಚಾಯತಿದ.
ಬಾಳೆ ಎಲೆ ಏನಕ್ಕೆ ಯಾಕೆ ಹಿಡ್ಕಂತೀಯ ಅದನ್ನ? ಆಮೇಲೆ ಉಕ್ಲಿ ಉಕ್ಲಿ ಆಫ್ ಮಾಡ್ಬಿಡೋಣ. ಇಲ್ಲ, ಹಾಕಿಲ್ಲ. ಇದೆ ಅಲ್ವಾ ಶೀಲಕ್ಕ ದೇವಮೂಲೆ? ಹ್ಮ್ ದೇವಮೂಲೆ. ಹ್ಞೂ, ಬಿಡಪ್ಪ, ಹಾಕಪ್ಪ. ಸಕ್ಕರೆ ಚೆನ್ನಾಗಿರುತ್ತೆ ಏನ್ರೇ? ನಮ್ಮ ಮಗಳು ಹೊಡಿತೀರಾ?
ಅದೇ ಅದೇ ನಾವು ಬರ್ಬೇಕಲ್ಲ. ಅಯ್ಯೋ, ಅತಿಥಿ ಒಂದು ಲೋಟ ಕಾಫಿ ಅಂತ.
ಅವಳು ಫಸ್ಟ್ ಯಾಕೆ?
ಅದೇ ಹಂಗನ್ನೋದು ಕೂಗೋದಿಲ್ಲ.
ಉಕ್ಕು ಬರುತ್ತಲ್ಲ ಅವಾಗ ಎಲ್ಲ ಉಕ್ಕು ಬರಬೇಕು.
ಅಮ್ಮ, ಅಮ್ಮ, ಉಕ್ತಿದೆ.
ಹಾ? ಹಾ.
ಹೋಗ್ತಿದೆ.
ಟೂ ಮಿನಿಟ್ಸ್ ಬರುತ್ತೆ.
ಹೋಗ್ತಿದೆ ಮಂಗಳೂರು.
ಫೈನಲಿ ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ನಮ್ಮ ತಂಗಿನ ಅವ್ರ ಗಂಡನ ಮನೇಲಿ ಬಾಗಿಲು ಪೂಜೆ ಮಾಡಿಸಿ, ಮನೆ ತುಂಬಿಸಿ, ನೆಕ್ಸ್ಟು ಚಂಚಿ ವಾಪಸ್ ತಗೊಂಡು ನಾವು ಇಲ್ಲಿಗೆ ಬಂದ್ವಿ ನಮ್ಮ ತವ್ರ ಮನೆಗೆ.
ರಾಖಿ ಕೊಡ್ತೀನಿ ಬಂದ್ರೆ.
ಸೊ ಇದಾಗಿತ್ತು ನನ್ನ ತಂಗಿಯ ಮದುವೆಯ ಕ್ಷಣಗಳ ಒಂದು ಮೆಲುಕು ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ವ್ಲಾಗ್ ಕೂಡ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲಲ್ಲಿ ವೀಡಿಯೋಸ್ನ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಸಜೆಷನ್ಸ್ ಅಂದರೆ ಇದ್ದರೆ ಖಂಡಿತವಾಗ್ಲೂ ಮೆಸೇಜ್ ಅಂದರೆ ಸಾರಿ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತ ಅದೇನಿದ್ರು ನಾನು ಅಪ್ಡೇಟ್ ಮಾಡ್ಕೊತೀನಿ. So thank you so much for watching. Love you all. Take care, bye, see, happy married life guys.